This is I S I-backed narrative against Indians to show supporters of monarchy is what we are being told at this point.
Tens of thousands of protesters marched through central London on Saturday, carrying flags of England and Britain. The demonstration was organized by the anti-immigrant and anti-Islam activist Tommy Robinson.
ನಮಸ್ಕಾರ ವೀಕ್ಷಕರೇ. ಸೊ ಮತ್ತೆ ರಾಜು ಅವರು ಅವ್ರಿಗೆ ಗೊತ್ತಾಗ್ತಾ ಇರೋ ಕೆಲವೊಂದಷ್ಟು ಘಟನೆಗಳು, ಮುಂದೆ ಆಗೋ ಕೆಲವೊಂದಷ್ಟು ವಿಚಾರಗಳ ಬಗ್ಗೆ ಮಾತಾಡೋಕ್ಕೆ ಲೈನಿಗೆ ಬಂದವರೆ. ಸೊ ಡೈರೆಕ್ಟ್ ಅವ್ರನ್ನ ಮಾತಾಡ್ಸೋಣ. ಏನೆಲ್ಲ ವಿಚಾರಗಳು ಹೊಸದಾಗಿ ಹೇಳ್ತಾ ಇದ್ದಾರೆ, ಇದು ಒಂದು ರೀತಿ ಆಶ್ಚರ್ಯನೂ ಇದೆ. ಇದುವರೆಗೂ ಈ ಥರದ ವಿಚಾರ ಅವರು ಹೇಳಿ ಹೇಳಿರಲಿಲ್ಲ. ಯಾಕಂದರೆ ಇದರಲ್ಲಿ ಒಂದು ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಚಾರನೂ ಐತೆ, ಅದು ನನಗೂ ಇಂಟ್ರೆಸ್ಟ್ ಐತೆ. ಸೊ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ರಾಜು ಅವರೇ.
ಹ್ಮ್, ನಮಸ್ತೆ ಸರ್.
ಸೊ ಈಗ ಮೇನಾಗಿ ನಿಮ್ಮ ವಿಚಾರಗಳು ಬಂದುಬಿಡಲಿ, ಸ್ವಾಮಿಗಳೇನೆಲ್ಲ ತಿಳಿಸವ್ರೆ ಎಲ್ಲವೂ ತಿಳಿಸಿ.
ಹ್ಮ್ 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 ಆಯ್ತು.
ಹ್ಞೂ
ಆ, ಹಾಗೆ ಒಂದು ಶ್ಲೋಕ.
ಹ್ಞೂ
ಪ್ರಾಣನಾಥಾಯ ಧರ್ಮದಾತಾಯ ಜ್ಞಾನದಾತಾಯ ದಿವ್ಯದಾತಾಯ ಮಂಜುನಾಥ ಶ್ರೀ ಮಂಜುನಾಥಾಯ ನಮೋ ನಾಥ ನಮೋ ಶ್ರೀ ಮಂಜುನಾಥ ನಮೋನಾಥ ಕಾಶಿ ವಿಶ್ವನಾಥ ವಿಶಾಲಾಕ್ಷಮ್ಮ ತಾಯಿ ನಮೋ ನಮಃ.
ಹ್ಞೂ ಹ್ಞೂ
ಉಜ್ಜಯಿನಿ ಮಹಾಕಾಳೇಶ್ವರ ಸ್ವಾಮಿ ನಮೋ ನಮಃ. ಹಾಗೆ ರಾಮ ರಾಮ ರಾಮೇತಿ ರಮೇ ರಾಮ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನ.
ಹ್ಞೂ
ಆ, ಹಾಗೆ ರಾಮ್ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸ್ಯ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ಹ್ಞೂ
ಆ, ಸರ್, ಇವಾಗ ಏನಾಗಿದೆ ಅಂದ್ರೆ, ಆ, ಇದು darmastala ದ ವಿಷಯದಲ್ಲಿ ಇದ್ದಾರೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಹಾಗೆ ಅವರು ಪಶ್ಚಿಮ ಕಡೆಯಿಂದ ಹೋಗ್ತಾರೆ, ಆ, ಒಂದು ಭೂಗೋಳ ಒಂದು ರೌಂಡ್ ಬರ್ತಾರೆ ಅಂತ ಹೇಳಿದ್ದು.
ಹ್ಞೂ ಹೌದು.
ಆ, ಇವಾಗ ಅದೇ ರೀತಿ ಆ ಕಡೆಯಿಂದ ಪಶ್ಚಿಮ ಮಾರ್ಗವಾಗಿ
ಹ್ಞೂ
ಆಫ್ಘಾನಿಸ್ತಾನದಲ್ಲಿ ಆ, ಭೂಕಂಪ ಆಗಿರೋದು ಎಲ್ಲರಿಗೂ ಗೊತ್ತಾಗಿದೆ.
ಹ್ಞೂ ಹೌದು.
ಈ ಸಾರಿ ನಾವು ಒಂದು ಹದಿನೈದು ದಿನ ಆಯ್ತು ಯಾವುದು ವಿಡಿಯೋ ಮಾಡಿ, ಸ್ವಲ್ಪ ಊರ್ ಕಡೆ ಹಬ್ಬ ಇತ್ತು, ಹ್ಮ್ ಆ, ಆಗಿಲ್ಲ.
ಹ್ಞೂ ಹ್ಞೂ ಹಾಗಾಗಿ ವಿಡಿಯೋ ಆಗಿಲ್ಲ. ಹ್ಞೂ
ಆ, ಹಬ್ಬ ಇಂಪಾರ್ಟೆಂಟ್ ಆದ್ರಿಂದ ನಾವು ಹೋಗ್ಲೇಬೇಕಿತ್ತು, ಅದರಿಂದ ಸ್ವಲ್ಪ ಲೇಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಅಲ್ಲೆಲ್ಲ ಇವಾಗ ಭೂಕಂಪ ಆಗಿ ಆಫ್ಘಾನಿಸ್ತಾನ ಅಲ್ಲೆಲ್ಲ ಎಷ್ಟು ಅನಾಹುತ ಆಗಿದೆ ಅಂತ ಎಲ್ಲರೂ ನೋಡಿದ್ದಾರೆ, ಹ್ಮ್ ಗೊತ್ತಿದೆ.
ಹ್ಞೂ ಗೊತ್ತಿದೆ. ಹ್ಞೂ
ಆ, ಹಂಗೆ ಇವಾಗ ನಮ್ಮ ಆ,
ಹ್ಞೂ
ಇವರು ಇದ್ದಾರಲ್ಲ ಸ ಒಬ್ರು ಋಷಿ ಮುನಿಗಳು, ಆ ಸಣ್ಣಕ್ಕೆ ಕೆಂಪು ವಸ್ತ್ರ ಉಟ್ಟಿದ್ದಾರೆ ಕೆಳಗಡೆ, ಮೇಲ್ಗಡೆ ಕುರ್ಚಲು ಒಂದು ಗಡ್ಡೆ ಅಂದ್ರೆ ಸಿಂಪಲ್ ಆಗಿ ಋಷಿಗಳು ಬಿಡ್ತಾರಲ್ಲ ಅದೇ ತರ ಗಡ್ಡೆ ಬಿಟ್ಟವ್ರೆ, ಸಣ್ಣಕ್ಕಿದ್ದಾರೆ.
ಹ್ಞೂ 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 ಹ್ಞೂ
ಅವರು ನೋಡ್ಕೊಂಡು ಸ ಮೆಲ್ ಮೆಲ್ಗೆ ಹೋಗ್ತಾ ಇದ್ದಾರೆ.
ಹ್ಞೂ
ಒಂದ್ ರೀತಿ ಆಟ ಆಡ್ಕೊಂಡು ಹೋಗ್ತಾರಲ್ಲ ಆ ತರ ಹೋಗ್ತಾ ಇದ್ರು.
ಹ್ಞೂ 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 ಹ್ಞೂ
ಇದು ಯಾರು ಋಷಿ ಮುನಿಗಳು ಈ ತರ ಹೋಗ್ತಾ ಇದಾರಲ್ಲ ಅಂತ ನೋಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಆ ದಾರಿ ಒಂದು ಮೂರಡಿ ಇರೋ ಜಾಗ ಆಗಲ, ಆ ದಾರಿಲಿ ನಡ್ಕೊಂಡು ಹೋಗ್ತಾ ಇದಾರೆ.
ಹ್ಞೂ ಹ್ಞೂ ಓಕೆ.
ಎಲ್ಲಿ ಹೋಗ್ತಾ ಇದಾರೆ ಇವರು? ಒಂಥರ ಆ ಕಡೆ ಈ ಕಡೆನೂ ನೋಡ್ಕೊಂಡು ಹೋಗ್ತಾ ಇದಾರೆ ಅಂತ ನೋಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಮಂಜುನಾಥ್ ಸ್ವಾಮಿ ಬಳಿಗೆ ಹೋಗ್ತಾ ಇದ್ದಾರೆ ಅವರು.
ಓಕೆ, darmastala ಮಂಜುನಾಥ ಸ್ವಾಮಿ ಹತ್ರ.
ಗರ್ಭಗುಡಿ, ಹಾ ತಕ್ಷಣ ಗರ್ಭಗುಡಿ ನೋಡಿದೆ.
ಹ್ಞೂ
ಈ ಕಡೆಯಿಂದ ಎಡಗಡೆಯಿಂದ ಪ್ರವೇಶ ಮಾಡ್ತಾ ಇದ್ದಾರೆ.
ಹ್ಞೂ
ಅಲ್ಲಿ ಮಂಜುನಾಥ್ ಸ್ವಾಮಿ ಬಳಿಯಿಂದ ಕೆಲವು ಯಾವುದು ಅವು ಅಲ್ಲಿಂದ ಹೊರಡು ಹೋಗೋ ರೀತಿ ತೋರಿಸಿದ್ರು ಆತ್ಮಗಳು.
ಆತ್ಮಗಳು ಮಂಜುನಾಥ ಸ್ವಾಮಿ ಅವ್ರ ಕಡೆಯಿಂದ ಆತ್ಮಗಳು ಬರೋದು ಈಚೆ
ಬಳಿ ಅಲ್ಲಿ ಕೆಲವು ಅವ್ರ ಹೆಸರು ಹೇಳಿ ಪ್ರಾಣ ಬಿಟ್ಟಿದ್ವಲ್ಲ, ಅವು ಅಲ್ಲೇ ಇದ್ವಿ ಇದ್ದು
ಇದ್ವು. ಹ್ಞೂ ಹ್ಞೂ ಹ್ಞೂ
ಅವು ಹೊರಟ್ ಇವರು ಎಲ್ಲ ಆ ಕಡೆ ಪ್ರವೇಶ ಮಾಡಿದ ತಕ್ಷಣ ಅವರು ಯಾರು ಅಂದ್ರೆ ಋಷಿ ಮುನಿಗಳು, atri maharshi ಗಳು.
ಹ್ಞೂ ಹ್ಞೂ Okay okay. ಹ್ಞೂ
ಆ ಅವ್ರು ಪ್ರವೇಶ ಒಳಗಡೆ ಪ್ರವೇಶ ಮಾಡ್ತಿದ್ದಂತೆ ಆತ್ಮಗಳು ಬಿಡುಗಡೆ ಆಗಿ ಹೋಗ್ತಾ ಇದ್ದಾವೆ.
ಹ್ಞೂ ಹ್ಞೂ
ಈ ಬಲಗಡೆಯಿಂದ ಅವ್ರು ಎಡಗಡೆ ಪ್ರವೇಶ ಮಾಡಿದ್ರು.
ಓಕೆ.
ಅದು ನಾನು ಈ ಅವ್ರನ್ನೂ ನೋಡ್ತಾ ಇದ್ದೀನಿ, ಈ ಕಡೆ ಆತ್ಮಗಳು ಒಂಥರ ಅಸ್ಥಿ ಪಂಜರ ರೂಪದಲ್ಲಿ ಹೋಗ್ತಾ ಇರೋದ್ನು ನೋಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಆವಾಗ ನನ್ಗ ಗೊತ್ತಾಯ್ತು, ಓ ಅವ್ರಿಗೆ ಮುಕ್ತಿ ಆ, ಆಗೋ ಸಮಯ ಬಂದಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಈ ತರ ದೃಶ್ಯ ಒಂದು ನೋಡಿದ್ವಿ ಸರ್.
ಸೂಪರ್.
ಹಾಗೆ ಅಲ್ಲಿ ತುಂಬಾ ಜನಗಳು ನೆರೆದಿದ್ದಾರೆ.
ಹ್ಞೂ
ಎಲ್ಲಿ ಆ ಗ್ರಾಮಸ್ಥ
ಹ್ಞೂ ಹ್ಞೂ
ಯಾಕೆ ಇಷ್ಟು ಜನ ಇಲ್ಲಿ ಈ ತರ ಗುಂಪು ಕಟ್ಕೊಂಡಿದ್ದಾರೆ ಅಂತ ನೋಡ್ತಾ ಇದ್ದೀನಿ.
ಹ್ಞೂ
ಆವಾಗ ಅಲ್ಲಿ ಕೆಲವು ಕಾಮುಕರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗೋ ರೀತಿ ಅನುಭವ ಆಯ್ತು ನನಗೆ.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ದೃಶ್ಯ ಸಮೇತ ತೋರಿಸಿದ್ದಾರೆ. ಇಷ್ಟು ಅಲ್ಲಿ ವಿಷಯ ತೋರಿಸಿದ್ದಾರೆ ಸರ್.
ಓಕೆ. ಹ್ಞೂ
ಆಮೇಲೆ ಇವಾಗ ಚಾಮುಂಡಿ ಮಾತೆ ಇದಾರಲ್ಲ, ಆ ಚಾಮುಂಡಿ ಮಾತೆ ಮತ್ತೆ ದುರ್ಗಾ ಮಾತೆ ಅವರು ಇವಾಗ ಯುದ್ಧ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಕತ್ತಿ ಮತ್ತು ತ್ರಿಶೂಲ ಹಿಡಿದು
ಹ್ಞೂ
ತುಂಬಾ ರೋಷ ಆವೇಶದಿಂದ ಸಿಂಹ ಹುಲಿ ಎರಡು ಏರಿದ್ದಾರೆ. ದುರ್ಗಾ ಮಾತೆ ಸಿಂಹ ಏರಿದ್ದಾರೆ, ಆ ನಮ್ಮ ಚಾಮುಂಡೇಶ್ವರಿ ತಾಯಿ ಆ ಹುಲಿ ಏರಿದ್ದಾರೆ.
ಹ್ಞೂ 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 ಹ್ಞೂ
ನಾವು ಇಲ್ಲಿ ಕ ಒಂದು ಕಡ್ಡಿ ವರ್ಷೆ ಮಾಡ್ತೀವಲ್ಲ ನೋಡಿ, ಕೆಲವರು ಕಡ್ಡಿ ವರ್ಷೆ ಮಾಡ್ತಾರಲ್ಲ, ಅದೇ ರೀತಿ ಯುದ್ಧ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ ಹೌದು,
ಎರಡು ಕೈಯಲ್ಲಿ, ಒಂದು ಕೈಯಲ್ಲಿ ತ್ರಿಶೂಲ, ಒಂದು ಕೈಯಲ್ಲಿ ಹ್ಮ್ ಕತ್ತಿ, ಹ್ಮ್ ಆತರ.
ಕತ್ತಿ. ಹ್ಞೂ ಹ್ಞೂ ಹ್ಞೂ
ಅದು ಮಾಡ್ ಮಾ ಅದು ನನ್ಗೆ ತೋರಿಸ್ದ ಮೂರು ದಿನಕ್ಕೇನೆ ಇಲ್ಲಿ ಏನಾಯ್ತು, ಮದ್ದೂರಲ್ಲಿ ಹೋಮು ಗಲಭೆ ಆಯ್ತು.
ಗಣೇಶ ವಿಸರ್ಜನೆ ಸಮಯದಲ್ಲಿ ಕಲ್ಲು ಹಾಕಿದ್ದರು.
ಆ
ಹ್ಞೂ ಹ್ಞೂ
ಆಯ್ತು. ನೇಪಾಳದಲ್ಲಿ ಆಮೇಲೆ ಅಲ್ಲಿ ಆ, ಇದಾಯ್ತು ಅರಾಜಕತೆ ರೀತಿ
ಹ್ಞೂ ಮಾಜಿ ಪ್ರಧಾನಿಗಳ ಮನೆಗೆ ದೂರಿ ಜನಗಳು ಅವ್ರ ಮೇಲೆ ಹಲ್ಲೆ ಮಾಡಿದರು.
ಅಲ್ಲೇ ಮಾಡಿದ್ರು.
ಹ್ಞೂ
ಅದೆಲ್ಲ ಇವಾಗ ಆ ತಾಯಿ ದುರ್ಗಾ ಮಾತೆ ಮತ್ತು ನಮ್ಮ ಚಾಮುಂಡೇಶ್ವರಿ ತಾಯಿ ಮಾಡ್ತಾ ಇರೋದು.
ಹ್ಞೂ
ಈಗ ಬ್ರಿಟನ್ ಬ್ರಿಟನ್ ನಲ್ಲಿ ಅಲ್ಲೂ ಅರಾಜಕತೆ ಆಯ್ತು,
ಹ್ಞೂ ಹೌದು, ಇಂಗ್ಲೆಂಡಲ್ಲಿ ಸೊ ನಡೀತಾ ಇದೆ.
ಆಯ್ತಾ ಇದೆ.
ಹೌದು,
ಹಾಗೆ ಗಾಜಾ ಬಿಟ್ಟು ಎಷ್ಟೋ ಜನಗಳು ಸಾವು ನೋವು ತಡೆಯಕ್ಕಾಗದೆ ಬಾಂಬುಗಳು ಬಂದ್ ಬಂದ್ ಬೀಳೋದನ್ನೆಲ್ಲ ನೋ ನೋಡಿ ಅಲ್ಲೂ ಕೂಡ ಆ ಬಿಟ್ಟು ಸ್ಥಳ ವಲಸೆ ಹೋಗ್ತಾ ಇದ್ದಾರೆ, ಹ್ಮ್ ಗೂಳೆ ಹೋಗ್ತಾ ಇದ್ದಾರೆ.
ವಲಸೆ ಹೋಗ್ತಾವ್ರೆ, ಗಾಜಾ ಬಿಟ್ಟು ಹೊರಗೆ ಹೊರಗಡೆ ವಲಸೆ ಹೋಗ್ತಾವ್ರೆ. ಹ್ಞೂ
ಆ ಇದೆಲ್ಲ ಯಾ ಯಾರು ಅಂದ್ರೆ ಚಾಮುಂಡೇಶ್ವರಿ ತಾಯಿ ದುರ್ಗಾ ಮಾತೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇವಾಗ kalki ಪರಮಾತ್ಮ ಭೂಗಳು ಅವತ್ತು ಒಂದು ದಿನ ಹೋಗಿ ರೌಂಡ್ ಹೊಡೆದು ಬಂದ್ರು.
ಹ್ಞೂ
ಯಾರ್ಯಾರಿಗೆ ಹೆಂಗೆ ಸೂಚನೆ ಕೊಡ್ಬೇಕು ಎಲ್ಲ ಕೊಟ್ಟು ಹ್ಮ್ ಈ ತರ ನಡೀತಾ ಇದೆ ಸರ್ ಇವಾಗ.
ಹ್ಞೂ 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 ಹ್ಞೂ
ಇನ್ನು ಸೊ ಯುದ್ಧಗಳಲ್ಲಿ ಇದೇ ರೀತಿ ಮುಂದುವರಿಯುತ್ತದೆ.
ಹ್ಞೂ
ಆಮೇಲೆ ಈ kalki ಪರಮಾತ್ಮ ಮತ್ತೆ ಅದೆಲ್ಲ ಕೆಲಸ ಮಾಡಿ ಇಲ್ಲೇ ದಕ್ಷ ಬೆಂಗಳೂರು ದಕ್ಷಿಣ ಭಾಗ ಭಾಗಕ್ಕೆ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹತ್ತನೇ ಇದ್ದಾರೆ ಮತ್ತೆ ಹತ್ತು ಹತ್ತು ಹನ್ನೊಂದು ಹನ್ನೊಂದರಲ್ಲಿ
ದಕ್ಷಿಣ ಭಾಗದಲ್ಲಿ. ಓಕೆ. ಹ್ಞೂ ಹ್ಞೂ
ದಕ್ಷಿಣ ಭಾಗದ ಯಾವುದು ವಿಲ್ಸನ್ ಗಾರ್ಡನ್ ಇದೆಯಲ್ಲ ಆ ಏರಿಯಾದಲ್ಲಿ ರೌಂಡ್ ಹಾಕೋದು ನೋಡಿದ್ವಿ.
ಹ್ಞೂ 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 ಹ್ಞೂ
ಹಾಗೆ ಇಲ್ಲಿ ಬಿ ಟಿ ಎಂ ಅಲ್ಲಿ ಚಾಮುಂಡೇಶ್ವರಿ ತಾಯಿ ಟೆಂಪಲ್ ಅಲ್ಲಿ ಕ್ರಾಸ್ ಮಾಡ್ತಾ ಇದ್ರು, ಏನೋ ವೀಕ್ಷಣೆ ಮಾಡ್ತಾ ಇದಾರೆ ಇಲ್ಲಿ.
ಹ್ಞೂ ಓಕೆ. ಹ್ಞೂ
ಆದ್ರೆ ಬೆಂಗಳೂರಲ್ಲಿ ಮತ್ತೆ ಭೂಕಂಪ ಆಗ ಆಗೋದನ್ನ ತೋರಿಸಿದ್ದಾರೆ.
ಹ್ಞೂ ಹ್ಞೂ
ಇದನ್ನ ಇಲ್ಲಿ ಏನೋ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ, ಆ ಇಲ್ಲೇ ಓಡಾಡ್ತಾ ಇದ್ದಾರೆ ಸರ್.
ಹ್ಞೂ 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 ಹ್ಞೂ
ನಮ್ಮ ಇನ್ನೊಬ್ರು ಆಪ್ತರು ನಮ್ಮ ಅವರು ಧ್ಯಾನ ಮಾಡ್ತಾರೆ, ನಮ್ಮ ಕಾಂಟ್ಯಾಕ್ಟ್ ಮಾಡಿ ಹೋಗಿದ್ದಾರೆ.
ಹ್ಞೂ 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 ಹ್ಞೂ
ಅವ್ರಿಗೂ ಸೌತಲ್ಲಿ ಇರೋದನ್ನ ನೋಡಿದ್ದಾರೆ ಅವರು.
ಸೌತ್ ಬೆಂಗಳೂರಲ್ಲಿ.
ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಹೋದ್ಮೇಲೆ ಅವ್ರಿಗೆ ಪರಮಾತ್ಮ, kalki ಪರಮಾತ್ಮ ಕನೆಕ್ಟ್ ಆಗವ್ರೆ.
ಹ್ಞೂ ಹ್ಞೂ ಹ್ಞೂ
ಅವರು ಕೂಡ ಹೇಳಿದ್ರು, ಅವ್ರ ಹೆಸರು ಹೇಳೋದ್ ಬೇಡಿ, ಇಲ್ಲಿ ವಿಧಾನಸೌಧ ಒಳಗಡೆ ಹೋಗೋದ್ ನೋಡಿದೀನಿ ಅಂತ ಹೇಳಿದ್ರು ಫೋನ್ ಮಾಡಿದ ತಕ್ಷಣ ನಂಗೆ.
ಓಕೆ. kalki ಭಗವಾನವರಾ?
ಹಾ ಹಾ ಹೌದು.
ಓಕೆ. ಅಲ್ಲೇನಾದರೂ ಡ್ಯಾಮೇಜ್ ಆಗ್ಬೋದಾ ಮತ್ತೆ ಏನಾದರೂ?
ಹಾ ಇದೇ ಏರಿಯಾದಲ್ಲಿದ್ದಾರೆ ಎಲ್ಲ, ಏನೋ ಸ್ಥಳ ಮಾಜರು ಮಾಡ್ತಾ ಇದ್ದಾರೆ.
ಓಕೆ, ವೀಕ್ಷಣೆ ಮಾಡ್ತಾವ್ರೆ.
ಹೌದು, ಇಲ್ಲಿ ಭೂಕಂಪ ಆಗ ಅದನ್ನು ಈಗ ತೋರಿಸಿದ್ದಾರೆ.
ಹ್ಞೂ
ಇಲ್ಲಿ ಕೆಲಸ ಸ್ಟಾರ್ಟ್ ಮಾಡಕ್ ಬಂದಿದ್ದಾರೆ.
ಹ್ಞೂ
ಆಮೇಲೆ ಇವಾಗ ಮಳೆನೂ ಕೂಡ ಈಗ ತುಂಬಾ ಜಾಸ್ತಿ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಯಾವ ರೀತಿ ಅಂದ್ರೆ, ನಾನು ಸೂಕ್ಷ್ಮ ಶರೀರದಲ್ಲಿ ಅಷ್ಟು ಟ್ರಾವೆಲ್ ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅಲ್ಲಿ ಒಂದು ಸಿಮೆಂಟ್ ರೋಡು, ಅಲ್ಲಲ್ಲಿ ಹಳ್ಳ ಬಿದ್ದಿದೆ, ಮಳೆ ಊದು ಅಲ್ಲೆಲ್ಲ ನೀರ್ ತುಂಬಿದೆ.
ಹ್ಞೂ ಹ್ಞೂ
ಮುಂದೆ ದಾರಿ ಇಲ್ಲ, ನೀರೆಲ್ಲ ಆವೃತ ಆಗ್ಬಿಟ್ಟಿದೆ.
ಓಕೆ.
ಆಮೇಲೆ ಈಗ ಇನ್ನು ಸ್ಟಾ ಇದು ಸ್ಟಾಪ್ ಇದೆಯಲ್ಲ ನಮ್ಮ ಬೆಂಗಳೂರು ಇದು ರೈಲ್ವೆ ಸ್ಟೇಷನ್, ಅಲ್ಲಿ ನೋಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಅಲ್ಲಿ ತುಂಬಾ ಮಳೆ ಅಂದ್ರೆ ಮೆಗಾ ಸ್ಫೋಟ ಅಂತೀವಲ್ಲ, ಆ ರೀತಿ ಮಳೆ ಬಂದಿದೆ.
ಹ್ಞೂ ಹ್ಞೂ
ಆ ರೈಲ್ ಕಂಬಿ ಇದೆಯಲ್ಲ ಅಲ್ಲಿ ಕೆಳಗಡೆ ಎರಡು ಎರಡೂವರೆ ಇಂಚು ನೀರು, ಎರಡು ಎರಡೂವರೆ ಅಡಿ ನೀರು ಹೋಗ್ತಾ ಇದೆ ರಭಸದಿಂದ.
ಹ್ಞೂ ಅಲ್ಲಿ ರೈಲ್ ಕಂಬಿ, ಹಾಂ, ಅಳಿ, ಹಾಂ ಹಾಂ ರೈಲ್ವೆ ಟ್ರ್ಯಾಕ್ ಮುಚ್ಚಿದೆ ನೀರು.
ಓ ಹಾ ಹಾ ಮೆಗಾ ಸ್ಫೋಟ ಆಗಿ ಮಳೆ ಸುರಿತಾ ಇದೆ.
ಹ್ಞೂ ಹ್ಞೂ
ಎರಡು ಎರಡೂವರೆ ಅಡಿ ನೀರು ರಭಸದಿಂದ ಕೊಚ್ಚಿ ಹೋಗೋ ತರ ಹೋಗ್ತಾ ಇದೆ.
ಹ್ಞೂ
ಅಲ್ಲಿ ಜನ ಎಲ್ಲ ಭಯ ಪಟ್ಟು ನಿಂತಿದ್ದಾರೆ.
ಹ್ಞೂ ಹ್ಞೂ
ಇನ್ನು ಬೆಂಗಳೂರಲ್ಲಿ ನಾವು ದುಡ್ಡು ಇರೋದಕ್ಕೆ ಆಗಲ್ಲ, ನಾವು ಹೋಗೋ ಸಂದರ್ಭ ಬರ್ತಾ ಇದೆ ಅಂತ ಇದು ಅವ್ರವ್ರೆ ಹೇಳ್ಕೊತಾ ಇದ್ದಾರೆ.
ಹ್ಞೂ
ಧ್ವನಿ ಧ್ವನಿ ಕೇಳ್ತಾ ಇದೆ.
ಅಂದರೆ ಬೆಂಗಳೂರಲ್ಲಿ ಬಿಟ್ಟು ಆಚೆ ಹೋಗೋ ಥರ ಮಾತಾಡ್ತಾವ್ರಾ?
ಹಾ, ಧ್ವನಿ ಕೇಳ್ತಾ ಇದೆ.
ಓಕೆ.
ಓ, ನಾವು ಇನ್ನು ಕೆಲಸ ಮಾಡಿ ಈ ತರ ವಾತಾವರಣದಲ್ಲಿ ಬದುಕಕ್ ಆಗ್ತಾ ಇಲ್ಲ, ನಾವು ಹೋಗ್ಬೇಕಾಗುತ್ತೆ ಅನ್ಸುತ್ತೆ ಬೆಂಗಳೂರಿಗೆ ಬಿಟ್ಟು ಅಂತ ಒಬ್ಬೊಬ್ರು ಒಬ್ರಿಗೊಬ್ರು ಮಾತಾಡ್ಕೋತಾ ಇದ್ದಾರೆ.
ಹ್ಞೂ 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 ಹ್ಞೂ
ಈ ಈ ರೀತಿ ಅನುಭವ ಆಗಿದೆ ಸರ್. ಹ್ಮ್ ಹ್ಮ್
ಓಕೆ ಓಕೆ. ಅಂದರೆ ಇದು ಧಾರಾಕಾರ ಮಳೆ ಹೊಡೆಯುತ್ತೆ ಬೆಂಗಳೂರಲ್ಲಿ.
ಧಾರಾಕಾರ ಅಂದ್ರೆ ಅದೇ ಸುರಿತಿದೆ ಸರ್, ತುಂಬಾ ಸುರಿತಿದೆ.
ಹ್ಞೂ
ಹ್ಮ್ ಕಾರ್ಯಗಳನ್ನು ಮಾಡಕ್ಕೂ ಬಿಡುವು ಕೊಡಲ್ಲ, ಆ ತರ ಆಗುತ್ತೆ.
ಹ್ಞೂ ಹ್ಞೂ
ಆ ತರ ನೋಡಿದೀನಿ ನಾನು, ದೃಶ್ಯ ಸಮೇತ ನೋಡಿದ್ದೀನಿ.
ಹ್ಞೂ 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 ಇದು ನೀವು ಮುಂದೆ ಫ್ಯೂಚರ್ನ ಹೋಗಿ ನೋಡ್ಕೊಂಡು ಬಂದು ಹೇಳ್ದಂಗೆ ಐತೆ ಈಗ.
ರೈಲ್ವೆ ಸ್ಟೇಷನ್ಲೆ ನೀರು ರಭಸು.
ಫ್ಯೂಚರ್ ಮುಂದಿನ ಘಟನೆಗಳನ್ನ ಹೋಗಿ ಮೊದಲೇ ನೋಡಿ ವಾಪಸ್ ಬಂದು ಹಿಂಗಾಗುತ್ತೆ ಅಂತ ಹೇಳೋ ಥರ ಐತೆ.
ಹ್ಮ್ ಹ
ಹ್ಞೂ ಓಕೆ.
ಹೌದು ಹೌದು ಸರ್, ಆ ಆ ರೀತಿ ಆಗ್ತಾ ಇದೆ.
ಹ್ಞೂ
ಹ್ಮ್ ಆಮೇಲೆ ಇದು ಈ- ಇಲ್ಲಿ ಏನಾಗಿದೆ ಅಂದ್ರೆ ಈ ಮಂಗಳ ಗ್ರಹದಲ್ಲಿ ಸಮಭಾಜಕ ವೃತ್ತ ಆ, ಇದೆಯಲ್ಲ ಸೂರ್ಯನಿಗೆ, ಆ ಭಾಗದಲ್ಲಿ ಒಂದು ಸ್ಥಳನ ರೆಡಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ, ಈ ಹಸಿರು ಆ, ವಾತಾವರಣ ಎಲ್ಲ, ಆ, ಪಂಚಭೂತಗಳೆಲ್ಲ
ಪರಿಸರ ಅಲ್ಲಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ತಾವ್ರೆ.
ಆ, ಪಂಚಭೂತಗಳೆಲ್ಲ ಹ್ಮ್ ಓ ಅಲ್ಲಿ ಅಷ್ಟು ಒಂದು ಐದ್ ಸಾವಿರ ಚ- ಆ, ಯಾವುದು ಅಡಿ ಇಲ್ಲ, ಆ, ಕಿ- ಐದ್ ಕಿಲೋಮೀಟರ್ ಕಿಲೋಮೀಟರ್ ಮಾ ಸರೌಂಡಿಂಗು ಆ ಅಲ್ಲಿ ಮಾತ್ರ ಕರ್ನಾಟಕ ತರನೇ ಮ್ಯಾಪ್ ತೋರಿಸಿದ್ರು.
ಹ್ಞೂ ಓಕೆ, ಐದು ಸಾವಿರ ಚದರ ಕಿಲೋಮೀಟ್ರು. ಹ್ಞೂ ಹ್ಞೂ
ಸ್ವಲ್ಪ ಹೆಚ್ಚು ಕಮ್ಮಿ ಕರ್ನಾಟಕ ತರ ಮ್ಯಾಪ್ ಬರುತ್ತೆ ಅಲ್ಲಿ ಸಮಭಾಜಕ ವೃತ್ತದಲ್ಲಿ.
ಅಷ್ಟು ಭೂಮಿ ಮಾತ್ರ. ಓಕೆ.
ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಹಸಿರು ಬೆಳೆಯ ತರ, ಮರ ಗಿಡಗಳು ಬೆಳೆಯ ತರ ವಾತಾವರಣ, ಆ, ಹ್ಮ್, ಯಾವ್ದು ಓಜನ್ ಪದರ ಅವೆಲ್ಲ ಏನು ತೊಂದರೆ ಆಗಬಾರ್ದು ಅಲ್ಲಿ ಗಿಡ ಆ, ಇವೆಲ್ಲ ಬೆಳೆಯೋದಕ್ಕೆ.
ಹ್ಞೂ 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 ಹ್ಞೂ
ಆ ರೀತಿ ಸ್ವಲ್ಪ ಭಾಗ ಮಾತ್ರ ರೆಡಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಯಾಕೆ ಅಂದ್ರೆ ಮುಂದೆ ಇಲ್ಲಿ ಆ, ಅಲ್ಪ ಸ್ವಲ್ಪ ಆ, ಸಾಧನೆ ಮಾಡಿ ಆ, ಓ ಅವರು ದೇವ್ರನ್ನ ಕಾಣುವಂತ ಆ, ಇದು ಸಾಧನೆಗೆ ತಲುಪಿರಲ್ಲ.
ಹ್ಞೂ ಹ್ಞೂ
ಅಷ್ಟ್ರಲ್ಲಿ ಸ್ವಾಮಿ ಬರ್ಬೇಕಲ್ಲ ಇಲ್ಲಿಗೆ, ಆದ್ರಿಂದ ಈ ಅವರನ್ನ ತಗೊಂಡೋಗಿ ಅಲ್ಲಾಕ್ತಾರೆ.
ಹ್ಞೂ ಇದು ಯಾವ ಥರ ತೊಗೊಂಡೋಗಿ ಹಾಕೋದು?
ಆ,
ಏನು ಈಗ ಮನುಷ್ಯನ ದೇಹದ ಸಮೇತ ತೊಗೊಂಡೋಗಿ ಹಾಕೋದಾ, ಇಲ್ಲ ಇಲ್ಲಿಂದ ಆತ್ಮ ಮನುಷ್ಯನ ಆತ್ಮನ ಅಲ್ಲಿಗೆ ಬಿಡೋದಾ, ಯಾವ ಥರ ಇದು?
ಕೆಲವರು ಇಲ್ಲಿ ಆತ್ಮ ಇದು ಈ ಪ್ರಳಯದಲ್ಲಿ ಸಿಕ್ಕಿ ಕೆಲವು ದೇಹ ಬಿಟ್ಬಿಡ್ತಾರಲ್ಲ, ಹೊಸ ಹೊಸ ದೇಹ ಕೊಡ್ತಾರೆ.
ಓಕೆ.
ಹಾಗೆ ಕಾಯಕಲ್ಪ ಈ ಚಿಕಿತ್ಸೆ ಬರುತ್ತಲ್ಲ ನೋಡಿ, ಆ, ಅದನ್ನ ರೆಡಿ ಮಾಡಿ ಹ್ಮ್, ಅಲ್ಲಿ ತಗೊಂಡೋಗಿ ಹಾಕ್ತಾರೆ ಋಷಿ ಮುನಿಗಳೆಲ್ಲ.
ಹ್ಞೂ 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 ಹ್ಞೂ
ಇಲ್ಲಿ ಸೂರ್ಯನಿಗೆ ಯಾಕೆ ಅಂದ್ರೆ ಎನರ್ಜಿ ಜಾಸ್ತಿ ಆಗುತ್ತೆ.
ಈಗ
ಹಾ ಇವ ಈ ಪ್ರಳಯ ಕಾಲದಲ್ಲಿ ಈಗ ಮೋಡ ಇವೆಲ್ಲ ವಾತಾವರಣ ಮಳೆ ಇದೆಲ್ಲ ಜಾಸ್ತಿ ಆಗ್ತಾ ಇದೆಯಲ್ಲ, ಅವಾಗ ಓಜನ್ ಪದ್ರ ಮಂದಗತಿಯಿಂದ ಆ ದಟ್ಟವಾಗಿ ಬರುತ್ತೆ, ಆಗ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಇಲ್ಲಿ ನಮ್ಮ ಸಮಭಾಜಕ ವೃತ್ತದಲ್ಲಿ ಮಾತ್ರ ಇಲ್ಲಿ.
ಹ್ಞೂ
ಆ, ಅದು ಮ, ಈ ಪ್ರಳಯಗಳೆಲ್ಲ ಮುಗಿದಾಗ ಸೂರ್ಯ ಆ, ಒಂದು ಮೂರ್ ದಿನ ಅಥವಾ ಏಳು ದಿನ ಕಾಣಲ್ಲ ಅಂತ ಹೇಳಿದ್ವಲ್ಲ ಮೊದ್ಲು, ಮೂರ್ ದಿನ.
ಹ್ಞೂ ಹಾಂ ಹೌದು.
ಆ, ಆವಾಗ ಎನರ್ಜಿ ತಗೊಬರ್ತಾರೆ ವೀರಬ್ರಹ್ಮೇಂದ್ರ ಸ್ವಾಮಿ ಅವರು ಅಂತ ಹೇಳಿದ್ವಿ.
ಹ್ಞೂ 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 ಹ್ಞೂ
ಅವರು ಇವಾಗ ಎನರ್ಜಿ ತುಂಬ್ತಾರೆ.
ಹ್ಞೂ
ಎನರ್ಜಿ ತುಂಬಿದಾಗ ಜಾಸ್ತಿ ಅವರ ಕಿರಣಗಳು ಹ್ಮ್, ಜಾಸ್ತಿ ಪ್ರಕಾರ ಬರ್ತವೆ, ಅದನ್ನ ತಡೆಯಕ್ಕಾಗಲ್ಲ ನಾವು ಒತ್ತಡ. ಅದಕ್ಕೆ ಇಲ್ಲಿ ಓಜನ್ ಪದರನ್ನ ಮಂದ ಮಾಡ್ತಾರೆ.
ಓಕೆ, ತಡ್ಕೊಳ್ಳೋಕ್ಕೋಸ್ಕರ.
ಹ್ಮ್ ಆ, ತಡ್ಕೊಳಕ್ಕೆ ಸಮಭಾಜಕ ವೃತ್ತದಲ್ಲಿ.
ಹ್ಞೂ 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 ಹ್ಞೂ
ಆ ಪ್ರಜರು ಮಂಗಳ ಗ್ರಹಕ್ಕೆ ಈ ಭೂಮಿಗೆ ಎಷ್ಟು ಬೀಳುತ್ತೆ ಇವಾಗ, ಅಷ್ಟು ಅಲ್ಲಿಗೆ ಬೀಳೋ ರೀತಿ ಮಾಡ್ತಾರೆ.
ಹ್ಞೂ
ಅಲ್ಲಿ ತೆಳುವಾಗಿ ಮಾಡ್ತಾರೆ ಸ್ವಲ್ಪ ಓಜನ್ ಪದ್ರನ.
ಓಕೆ, ಸೂರ್ಯನ ಬಿಸಿಲು ಜಾಸ್ತಿ ಆದಾಗ ಭೂಮಿಗೆ ಜಾಸ್ತಿ ಆದರೆ ಇದನ್ನು ಕವರ್ ಮಾಡೋಕ್ಕೆ ಮೇಲೆ ಓಜನ್ ಪರ್ದನ ಇನ್ನೂ ಮಂದ ಮಾಡೋದು.
ಸಮಭಾಜಕ.
ಬಟ್ ಅದೇ ಬೆಳಕು ಮಂಗಳ ಗ್ರಹಕ್ಕೆ ಈಗೇನು ಭೂಮಿಗೆ ಬೀಳ್ತಾ ಇದೆ ಆ ರೇ ಆ ಒಂದು ಇದರಲ್ಲಿ ಬೀಳುತ್ತೆ ಆಗ.
ಹ್ಮ್ ಹಾ ಬೀಳುತ್ತೆ ಅದು.
ಓಕೆ.
ಈಗ ನಮ್ಮ ಭೂಮಿ ಸಾಗೋ ಅಕ್ಕಪಕ್ಕ ಐದು ಭೂಮಿ ತರ ಗ್ರಹಗಳಿವೆ ಅಂತ ಹೇಳಿದ್ವಿ ಒಂದ್ಸಾರಿ ಮೊದ್ಲು.
ಹ್ಞೂ ಹ್ಞೂ ಹ್ಞೂ
ಇವಾಗ ಅದು ಆರನೇದಾಗಿ ಅದು ಸ್ವಲ್ಪ ಭಾಗನ ರೆಡಿ ಮಾಡ್ತಾರೆ ಸತ್ಯಯುಗದಲ್ಲಿ.
ಹ್ಞೂ.
ಅಲ್ಲಿ ಕೆಲವ್ರನ್ನ ಸಾಧನೆ ಮಾಡಿ ಆಮೇಲೆ ಇಲ್ಲಿಗೆ ಬರ್ತಾರೆ. ಅಲ್ಲಿ ದೇಹ ಬಿಟ್ಟು ಮತ್ತೆ ಇಲ್ಲಿಗೆ ಬರ್ತಾರೆ ಸತ್ಯಯುಗದಲ್ಲಿ.
ಓಕೆ ಓಕೆ ಓಕೆ, ವಾಪಸ್ ಅಂದರೆ ಅಲ್ಲಿಗೆ ಟೆಂಪ್ರವರಿಗೆ ಹೋಗೋದು, ಅಲ್ಲಿಗ ಹೋಗೋರು ಮತ್ತೆ ರಿಟರ್ನ್ ವಾಪಸ್ ಇಲ್ಲಿಗೆ ಭೂಮಿಗೆ ಬರ್ತಾರೆ.
ಹ್ಮ್ ಟೆಂಪ್ರವರಿಗೆ ಟೆಂಪ್ರವರಿ ಇವಾಗ ಪ್ರಳಯ ಕಾಲದಲ್ಲಿ ಹ್ಮ್ ಹ್ಮ್ ಕೆಲವ್ರಿಗೆ ಕಾಯಕಲ್ಪ ಚಿಕಿತ್ಸೆ ಮಾಡ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೆಲವ್ರಿಗೆ ಮುಪ್ಪಾಗಿರೋ ದೇಹಗಳು ಬಿಟ್ಬಿಟ್ಟು ಹೊಸ ದೇಹ ಅಲ್ಲಿ ಆ, ತ- ಕಾಯಕಲ್ಪ ಚಿಕಿತ್ಸೆ ಮಾಡಿ ಇಲ್ಲಿಂದ ತಗೊಂಡೋಯ್ತಾರಲ್ಲ ಪೇಶಿಪ್ ಅಲ್ಲಿ, ಅವರ ಅದನ್ನ ಅವ್ರ ಮುಖಾಂತರ ಆ, ಜೀವಿಗಳು ಉಗಮ ಆಯ್ತಾರೆ.
ಹ್ಞೂ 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 ಹ್ಞೂ.
ಜೀವಿ ಮತ್ತೆ ಮನುಷ್ಯ
ನೆಕ್ಸ್ಟು ಬರೋ ಸತ್ಯಯುಗ ಮತ್ತು ಅಲ್ಲಿಂದ ವಾಪಸ್ ಬಂದವರು ಇಲ್ಲಿ. ಸೊ ಹ್ಞೂ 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 ಹ್ಞೂ.
ಅಲ್ಗೂ ಇಲ್ಗೂ ಕಾಂಟ್ಯಾಕ್ಟ್ ಇರುತ್ತೆ. ಮಂಗಳ ಗ್ರಹ ಇಲ್ಲಿಗೂ ಕಾಂಟ್ಯಾಕ್ಟ್ ಇರುತ್ತೆ. ಹ್ಮ್
ಏನು ಯಾವ ಥರ ಈ ಕಾಂಟ್ಯಾಕ್ಟು? ಸ್ಪೇಸ್ಶಿಪ್ಪಾ ಹೋಗಿ ಬರೋ ಥರ?
ಅದು ಇನ್ನೂ ಸ್ವಲ್ಪ ತೋರ್ಸಿಲ್ಲ, ಸ್ವಲ್ಪ ಹ್ಮ್, ಇವಾಗ ಗಿಳಿ ಹಸಿರಾಗಿ ಮಾಡೋದು ಅದೆಲ್ಲ ತೋರಿಸಿದ್ದಾರೆ.
ಹ್ಞೂ
ಸುತ್ತ ಮಾಮೂಲಿ ಏನು ವಾತಾವರಣ ಇದೆ ಅದೇ ಇರುತ್ತೆ.
ಹ್ಞೂ ಹ್ಞೂ
ಅದು ಐದು ಸಾವಿರ ಕಿಲೋಮೀಟರ್ ಬಿಟ್ಟು ನಾವು ಎಲ್ಲೂ ಹೋಗಕ್ಕಾಗಲ್ಲ, ಆ ರೀತಿ ವಾತಾವರಣ ಇರುತ್ತೆ ಅಲ್ಲಿ.
ಹ್ಞೂ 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 ಹ್ಞೂ.
ಅಲ್ಲೇ ಬದುಕ್ಬೇಕು. ಅಲ್ಲಿ ಎಲ್ಲಾನು ಕ- ನಮ್ಗೆ ಏನ್ ಬೇಕು ಜೀವಿಗಳಿಗೆ ಅದನ್ನ ಹಸ್- ಇವಾಗ ಸದ್ಯಕ್ಕೆ ಹಸಿರು ಬೆಳೆಸ್ತಾ ಇದ್ದಾರೆ.
ಈಗ ಜಸ್ಟ್ ಶುರು ಮಾಡಿದಾರಾ?
ಕ್ರಿಯೇಟ್ ಆಗ್ಬೇಕು. ಆ, ಸಣ್ಣ ಸೂಕ್ಷ್ಮ ಜೀವಿಗಳು ಬದುಕೋ ರೀತಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ತೋರ್ಸಿ ಈಗ ಇದೊಂದ್ ನಾಲ್ಕೈದು ದಿನದಲ್ಲಿ ತೋರ್ಸಿದ್ದಾರೆ.
ಓಕೆ, ಯಾರು ಇದನ್ನು ಮಾಡ್ತಾ ಇರೋದು?
ರೆಡಿ ಮಾಡಿ ಸ್ವಾಮಿನೇ, ದೇವತೆಗಳು, ಹ್ಮ್, ಕಲ್ ಹ್ಮ್ ಪರಮಾತ್ಮ, ಶಿವಪ್ಪ ಎಲ್ರು ಸೇರ್ ಮಾಡ್ತಾ ಇದ್ದಾರೆ.
kalki ಭಗವಾನವರಾ? ಹಾಂ. ಓ, ಎಲ್ಲ ದೈ ದೈವಗಳು ದೇವರುಗಳು ಸೇರಿ ಮಾಡ್ತಾ ಇರೋದು.
ಸೇರಿ ಮಾಡ್ತಾ ಇದ್ದಾರೆ.
ಹ್ಞೂ,
ಹ್ಮ್ ಹೌದು ಸರ್, ಇಷ್ಟು ತೋರ್ಸಿದ್ದಾರೆ.
ಸೂಪರ್.
ಹ್ಮ್ ನಿಮ್ಗೆ ಇನ್ನೇನಾದ್ರು ಹೇಳದ್ನ ಹ್ಮ್, ಕೆಲವು ಬೇರೆ ವಿಷಯ?
ಇಲ್ಲ, ಅದೇ ಈಗ ಒಂದು ಎರಡು ಮೂರು ದಿವಸ ಬೆಂಗಳೂರಲ್ಲಿ ಹೆವಿ ಮಳೆ ಬೀಳೋದಕ್ಕೆ ಜನ ಏನೂ ಕೆಲಸಗಳಾಗದೆ ಆ ಥರ ಒಂದು ಘಟನೆ ಕ್ರಿಯೇಟ್ ಆಗುತ್ತೆ ಅಂತ ಹೇಳಿದರೆ ಅದು ಹೇಳಿದ್ದೀರಾ.
ಹ್ಮ್
ಓಕೆ, ಮೇಯ್ನಾಗಿ ಮಂಗಳ ಗ್ರಹದ್ದೇ ಇಂಟ್ರೆಸ್ಟ್ ಇತ್ತು ನನಗೆ.
ಹ್ಮ್ ಹ್ಮ್
ಸೊ ಯಾಕಂದರೆ ಈಗ ಅಲ್ಲಿ kalki ಭಗವಾನವರು ಅದನ್ನು ಸೃಷ್ಟಿ ಮಾಡ್ತಾ ಇರೋದೇ ಇಲ್ಲಿಂದ ಕೆಲವೊಂದು ಒಳ್ಳೆಯ ಆತ್ಮಗಳನ್ನ ಅಲ್ಲಿ ರಕ್ಷಣೆ ಮಾಡೋಕ್ಕೆ, ಮತ್ತು ಅಲ್ಲಿಂದ ವಾಪಸ್ ಮತ್ತೆ ಭೂಮಿಗೆ ಇದೆಲ್ಲ ಪ್ರಳಯ ಮುಗಿದು ನಾರ್ಮಲ್ ಆದಮೇಲೆ ಕರ್ಕೊಂಬರ್ತಾರೆ.
ಹ್ಮ್ ಹೌದು ಹೌದು. ಹ್ಮ್ ಪ್ರಳಯ ಮುಗ್ದು ಆ, ಅಂದ್ರೆ ಕೆಲವು ಅಲ್ಲೇ ಬದುಕ್ಬೋದು, ವಾತಾವರಣ ಆ, ಇರುತ್ತೆ.
ಹ್ಞೂ ಹ್ಞೂ
ಸಾಧನೆ ಮಾಡಿ ಬರ್ಬೇಕು ಇಲ್ಲಿಗೆ. ಸತ್ಯಯುಗ ಇರುತ್ತಲ್ಲ, ಅಲ್ಲಿ ನೋಡ್ಬೇಕು ಅಂದ್ರೆ ಸ್ವಾ ಇಲ್ಲೆಲ್ಲ ಸ್ವಲ್ಪ ಸ್ಟ್ರಿಕ್ಟ್ ಅಲ್ಲಿ ನಡೀತಾ ಇರ್ತದೆ ಜೀವನ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಸ್ಟ್ರಿಕ್ಟ್ ಅಲ್ಲಿ ಅಂದ್ರೆ ಸ್ವಾಮಿ ಇರ್ತಾರೆ, ವಸಂತರಾಯರಾಗಿ ಇವರು ವೀರಬ್ರಹ್ಮೇಂದ್ರ ಸ್ವಾಮಿ ಬಂದಿರ್ತಾರೆ, kalki ಪರಮಾತ್ಮ ಅವ್ರು ಇರ್ತಾರೆ, ಋಷಿಗಳಿರ್ತಾರೆ.
ಹ್ಞೂ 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 ಹ್ಞೂ
ಅವ್ರ ಸಮ್ಮುಖದಲ್ಲಿ ರಾಜರನ್ನ ಅವರೇ ನೇಮಿಸ್ತಾರೆ.
ಹ್ಞೂ
ಅವರ ಕೆಲವು ಇದೆಲ್ಲ ನಡ್ಕೊಂಡು ಹೋಗ್ಬೇಕಲ್ಲ, ಆ, ಆ ತರ ಕ್ರಿಯೇಟ್ ಆಗುತ್ತೆ.
ಹ್ಮ್ ಹ್ಮ್
ಇದು ಭ್ರಮೆ ಅಲ್ಲ, ಕೆಲವ್ರು ಭ್ರಮೆ ಅಂತಾರೆ, ಕೆಲವು ಇದೆಲ್ಲ ನಡೀತದೆ. ಇವಾಗ ನೋಡಿ, ಈ ತರ ಮಳೆ ಎಲ್ಲಾದ್ರೂ ನೋಡಿದ್ರ ಬೆಟ್ಟ ಗುಡ್ಡಗಳ ಕೊಚ್ಚಿಗೆ ಹೋಗೋಣ ಯಾರಾದ್ರೂ?
ಈಗ ಜಾಸ್ತಿ
ಇವಾಗ ನಡೀತಾ ನಡೀತಾ ಇಲ್ವಾ?
ಹೌದು.
ನಾವು ಮುಂಚಿತವಾಗಿ ಸ್ವಲ್ಪ ನನಗೆ ತಿಳಿಸಿದ್ರು ನಾವು ಹೇಳ್ತಾ ಇದ್ವಿ.
ಅಂದರೆ ಈಗ ಸಾಮಾನ್ಯವಾಗಿ ಏನು ಅನ್ಕೋತಾರೆ ಜನ, ಟೋಟಲ್ ಭೂಮಿನೇ ಒಂದೇ ಸರಿ ನೀವು ಹೇಳಿದ್ದೆಲ್ಲ ಘಟನೆಗಳು ಒಂದೇ ಸರಿ ಆಗ್ಬಿಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಕೆಲವು ಘಟನೆಗಳು ಕೆಲವು ಏರಿಯಾಗಳಲ್ಲಿ ಆಗ್ತಾ ಇರ್ತಾವಲ್ಲ, ಆ ಅನುಭವಗಳನ್ನ ನಾವು ನೋಡ್ ನೋಡ್ತೀವಿ ಟಿವಿಗಳಲ್ಲಿ.
ಹಂಗಿಲ್ಲ.
ಬಟ್ ನಮ್ಮ ಹತ್ರ ಆಗ್ತಾ ಇಲ್ಲ ಬಿಡು ಅಂತ ಹೇಳಿ ಅದೆಲ್ಲ ಸುಳ್ಳು ಅಂತ ಅನ್ಕೊಂಡ್ಬಿಡ್ತೀವಿ.
ಸುಳ್ಳೆಲ್ಲ ಇಲ್ಲೂ ಬರ್ತಿದೆ. ಈಗ ಬೆಂಗಳೂರಿಗೆ ಟಾರ್ಗೆಟ್ ಅಲ್ಲಿ ಇದ್ದಾರೆ, ಆ, ಕೆಲವು ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಹ್ಮ್
ಭೂಕಂಪ ಹತ್ತಿರದಲ್ಲೇ ಇದೆ. ಈಗ ಒಂದ್ ಎರಡ್ ಸಾರಿ ಲಘು ಭೂಕಂಪ ಭೂಕಂಪ ಆಗೋ ಚಾನ್ಸ್ ಇದೆ. ಇವಾಗ ಕೆಲವು ಕಡೆ ಭೂಮಿ ಸ್ವಲ್ಪ ಇದೆ, ಗೊತ್ತಾಗಿಲ್ಲ ಕೆಲವ್ರಿಗೆ. ಕೆಲವು ಕಡೆ ಶೇಕ್ ಆಗಿದೆ. ಅದು ಯಾವುದೋ ಒಂದ್ ಕಡೆ ಅನುಭವ ಬಂದಿರ್ಬೇಕು ಅನ್ಕೋತೀನಿ. ನನಗೆ ಒಂದ್ ಸರಿ ಶೇಕ್ ಆಗೋದು ಅನುಭವ ಆಗಿದೆ.
ಹ್ಮ್ ಹ್ಮ್
ಹ್ಮ್ ಈ- ಅದು ಆಗುತ್ತೆ ಸರ್ ಸದ್ಯದಲ್ಲಿ. ಅದನ್ನು ರೆ- ಮಾಡ್ತಾ ಇದ್ದಾರೆ, ಇದೇ ಸರೌಂಡಿಂಗ್ ಅಲ್ಲಿ ಇದ್ದಾರೆ.
ಓಕೆ.
ಹ್ಮ್
ಸೊ ಸಾಕು, ಇದಿಷ್ಟು ಒಳ್ಳೆ ವಿಚಾರಗಳು ಹೇಳಿದ್ದೀರಾ, ಚೆನ್ನಾಗಿದ್ದಾವೆ. ಸೊ ಇದನ್ನ ನೋಡೋಣ ಏನೆಲ್ಲ ಮುಂದಿಂದು ಫ್ಯೂಚರ್ ಕಾಣಿಸಿದೆ.
ಹ್ಮ್, ಆಮೇಲೆ ಹ್ಮ್, ಇನ್ನೂ ಒಂದ್ ಸ್ವಲ್ಪ ವಿಷಯ ಇದೆ ಸರ್, ಮಾತಾಡ್ಬಿಡೋಣ.
ಹ್ಮ್ ಹ್ಮ್ ಹ್ಮ್
ಹ್ಮ್, ಈ ಕೆಲವುನ ಈ ಮ- ಭಜನೆ ರೀತಿಲಿ ಆ- ಇದೆ ಕೆಲವು ದೇವ್ರ ಬಗ್ಗೆ.
ಹ್ಮ್ ಹ್ಮ್
ಈ ಅವನ್ನ ಈ ರಾಮ ಅವ್ರದ್ದು, ಕೃಷ್ಣ ಅವ್ರದ್ದು, ಶಿವ ಶಿವಪ್ಪ ಅವ್ರದ್ದು ಹಾಡುಗಳು ಬರ್ತವೆ.
ಹ್ಮ್
ಅವನ್ನ ಆ, ಯಾವಾಗ್ಲೂ ಕಿವಿನ ಜ್ಞಾನೇಂದ್ರಿಯಗಳನ್ನ ಕಂಟ್ರೋಲ್ ಇಟ್ಕೊಳ್ಳಕ್ಕೆ ಕೆಲವು ಹಾಡುಗಳನ್ನ ಕೇಳಿದ್ರೆ ಒಳ್ಳೇದು.
ಹ್ಮ್
ಈಗ ಅದರಂ ಮಧುರಂ ಅಂತ ಬರುತ್ತೆ, ಎಲ್ಲ ಭಾಷೆಯಲ್ಲೂ ಬಂದಿದೆ ನೋಡಿ.
ಓಕೆ.
ಆ, ಅದು ಆಮೇಲೆ ರಾಮ ಅವ್ರದ್ದು ರಘುಪತಿ ರಾಘವ ರಾಜ ರಾಮ್ ಅಂತ ಇದೆಯಲ್ಲ, ಅದು ಆ ರೀತಿ ಭಜನಾ ಸಾಂಗ್ಗಳು.
ಹ್ಮ್ ಹ್ಮ್ ಹ್ಮ್
ಆ, ಆಮೇಲೆ ಶಿವಪ್ಪ ಅವ್ರದ್ದು, ಆಮೇಲೆ ಇದು ಫಿಲಂ ಹಾಡುಗಳಲ್ಲೇ ಕೆಲವು ದೇವ್ರದ್ದು ಆ, ಆನಂದ ಪರಮಾನಂದ ಅಂತ ಮಂಜುನಾಥ ಸ್ವಾಮಿ ಹಾಡಿದೆಯಾ ನೋಡಿ, ಆ ತರ.
ಹ್ಮ್ ಶ್ರೀ ಮಂಜುನಾಥ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಹೌದು. ಹಾಗೆ ಮಹದೇಶ್ವರ ಹಾಡುಗಳಿವೆ, ಕೆಲವು ಜನಪದ ಹಾಡುಗಳು ಭಜನೆ ರೂಪದಲ್ಲಿರೋ ಕಂಸಲೆ, ಆ, ಡೋ- ಡೋಳು ಇವೆಲ್ಲ ಜಾಸ್ತಿ ಶಬ್ದ ಇರುತ್ತಲ್ಲ ನೋಡಿ, ಆ, ಆ- ಅದನ್ನ ಕೇಳ್ಬೇಕು.
ಹ್ಮ್ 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 ಹ್ಮ್
ಜ್ಞ- ಜ್ಞಾನೇಂದ್ರಿಯ ಆ, ದೇವ್ರ ಕಡೆ ಭಕ್ತಿ ಬರ್ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಲಿ.
ಹ್ಮ್ ಹ್ಮ್
ಆಮೇಲೆ ಸಂಬಂಧಗಳು ಅಲ್ಲ ನೋಡಿ, ನಮ್ಮ ನ- ತಂದೆ ತಾಯಿ ಅವ್ರನ್ನ ದೇವ್ರ ರೂಪದಲ್ಲಿ ನೋಡ್ಬೇಕು.
ಹ್ಮ್ ಹ್ಮ್
ಅವರು ಇಲ್ಲಿ ಮುಂದೆ ಬೇಕು, ಧ್ಯಾನದ ಧ್ಯಾನ ವ್ಯವಸ್ಥೆನಲ್ಲಿ ಬರ್ಬೇಕು ಅಂದ್ರೆ ಅಣ್ಣ ತಂಗಿ, ಅಕ್ಕ ತಮ್ಮ, ಈ ತರ ಸಹೋದರತ್ವ ಭಾವನೆ ಇದೆಯಲ್ಲ, ಅದನ್ನ ಪವಿತ್ರತೆಯಿಂದ ನೋಡ್ಬೇಕು.
ಹ್ಮ್ ಹ್ಮ್.
ಅಯ್ಯೋ ಜೊತೆಗುಟ್ಟಿದ್ದಾರೆ, ನಾವು ಕೆಲಸ ಮಾಡಿ ಸಾಕ್ಬೇಕು ಅಥವಾ ಅವರಿಂದ ನಾವು ಜೀವನ ಮಾಡ್ತಾ ಇದೀವಿ, ಈ ತರ ನೆಗೆಟಿವ್ ಭಾವನೆ ಇರಬಾರದು. ಅವರು ಅವರಲ್ಲಿ ಪವಿತ್ರತೆ ಭಾವನೆ ಇಟ್ಕೋಬೇಕು ಯಾವಾಗ್ಲೂ ಸದಾ. ಅವರಿಂದ ದೂರ ಇದ್ರು ಪರವಾಗಿಲ್ಲ, ಭಾವನೆ ಮನ್ಸಲ್ಲಿ ಭಾವನೆ ಚೇಂಜ್ ಆಗಬಾರ್ದು. ಆಮೇಲೆ ಹೆಂಡತಿ ಹೆಂಡತಿ ಇದು ನಾವು ಹೆಂಡತಿನ ಗೌರವದಿಂದ ನೋಡ್ಬೇಕು. ಅವರಿಂದ ಏನು ಸಿಕ್ಕಿಲ್ಲ ಅಥವಾ ಅವರಿಂದ ಏನು ನಡೀತಾ ಇಲ್ಲ ಅನ್ನೋ ರೀತಿಯಲ್ಲಿ ಎಲ್ಲ ನೋಡ್ಬಾರ್ದು. ಅವರಲ್ಲಿ ಏನ್ ಕುಂದು ಕೊರತೆ ಇದೆ ಅದನ್ನ ನಾವು ಈ ತರ ಎಲ್ಲ ಈ ತರ ಮಾಡು ಅಂತ ಹೇಳಿ ಅವರನ್ನ ತಿದ್ದುಕೊಂಡು ಹೋಗ್ಬೇಕು. ಅವರಲ್ಲಿ ಒಳ್ಳೆ ಪಾಸಿಟಿವ್ ಇದ್ರೆ ಆ ಮಾತನ್ನ ನಾವು ಕೇಳ್ಬೇಕು. ನಮ್ ನಾವು ಗಂಡ್ ಗಂಡ ಏನು ಆಕಾಶದಿಂದ ಇಳಿದು ಬಂದಿಲ್ಲ, ಅದೇ ರೀತಿ ಹೆಂಡ್ತಿನೂ ಕೂಡ ಒಬ್ರಿಗೊಬ್ರಿಗೆ ಸಮನ್ವತೆಯಿಂದ ಪ್ರೀತಿಯಿಂದ ಬದುಕು ಸಾಗಿಸ್ಬೇಕು. ವ್ಯವಹಾರನೇ ಬೇರೆ, ಈ ಬದುಕು ಕುಟುಂಬದ ವ್ಯವಸ್ಥೆನೇ ಬೇರೆ. ಆ ವ್ಯವಹಾರದಲ್ಲಿ ಈ ಕುಟುಂಬ ನೋಡ್ಬಾರ್ದು. ಆಮೇಲೆ ಗಂಡನ್ನು ಕೂಡ ಅಷ್ಟೇ, ದುಡಿತಾನೆ ತಂದು ಹಾಕ್ತಾರೆ ಅಂದ್ಬಿಟ್ಟು ನಾವು ಆ ಕೀಳಾಗ್ ಕಾಣ್ಬಾರ್ದು. ಅವರು ಗೌರವದಿಂದ ನೋಡ್ಕೋಬೇಕು. ಇಲ್ಲ ಕೆಲವರು ಹೇಳ್ತಾರೆ, ಏ ಕರ್ಕೊ ಬಂದಿಲ್ವ, ಕಟ್ಕೊ ಕಟ್ಕೊಂಡಿಲ್ವ ಮಾಡ್ಲಿ ಅಂತ, ಆ ತರ ಪ್ರತಿಷ್ಠೆ ಇರಬಾರ್ದು. ಆ ಇವೆಲ್ಲಾನು ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು. ಆಧ್ಯಾತ್ಮಿಕವಾಗಿ ಧ್ಯಾನ ಮಾಡ್ಬೇಕು. ಹಂಗೆ ಸತ್ಯಮೇವ ಜಯತೆ ಅಂದ್ರೆ ಸತ್ಯವಾದದ್ದನ್ನೇ ಮಾತಾಡೋಷ್ಟು ಒಂದು ಪ್ರವೃತ್ತಿ ಬೆಳೆಸ್ಕೋಬೇಕು. ಧರ್ಮಮೇವ ಜಯತೆ ಅಂದ್ರೆ ಧರ್ಮದಿಂದ ನಡೆಯ ಅಂತ ಮನೋಭಾವನ ಇಟ್ಕೋಬೇಕು. ಆಮೇಲೆ ಸರ್ವ ಜನ ಸುಖಿನೋ ಭವಂತು ಅಂದ್ರೆ ಅವ್ರು ಒಳ್ಳೆ ಒಳ್ಳೆಯವರು ಕೆಟ್ಟವರು ಅಂತ ಡಿಸೈಡ್ ಮಾಡಿ ನಾವು ಅವ್ರನ್ನ ತಗೊಳ್ಬಾರ್ದು. ಅವರಿಂದ ದೂರ ಇದ್ರು ಅವರು ನಮ್ಮಂತ ಮನುಷ್ಯರೇ, ಅವನ್ ಅವನ್ ಏನೋ ಕಲ್ತ್ಕೊಂಡಿದ್ದಾನೆ ಅವನ್ ಮಾಡ್ಕೊಂಡು ಹೋಗ್ಲಿ, ನಮಗೆ ಅವ್ರದ್ದು ಬೇಡ ಮಾಡೋಣ ಅನ್ನೋ ರೀತಿ ಮನೆ ಭಾವನೆ ಇರ್ಬೇಕು. ಧ್ಯಾನ ಮಾಡ್ಬೇಕು, ಭಕ್ತಿಯಿಂದ ದೇವ್ರಿಗೆ ಶರಣಾಗತಿ ಆಗ್ಬೇಕು. ಇಷ್ಟೆಲ್ಲ ಮಾಡಿದ್ರೆ ಆ ಧ್ಯಾನ ಮಾಡಕ್ಕೆ ಅನುಕೂಲ ಆಗುತ್ತೆ ಎಲ್ಲಾರ್ಗೂ ಅಲ್ಲ. ನಾನು ಇದನ್ನ ಧ್ಯಾನ ವ್ಯವಸ್ಥೆನಲ್ಲಿ ಯಾರು ಸಾಗ್ತಾ ಇರ್ತಾರೆ ಅವ್ರಿಗೆ, ಭ್ರಮೆ ಇದು ಕಟ್ಟುಕತೆ ಅನ್ನೋರು ಅವ್ರಿಗೇನು ಮಾಡಕ್ಕಲ್ಲ. ಅವರು ದಾರಿ ಕಂಡ್ಕೊಳ್ಳೋವರಿಗೆ ಅವ್ರು ಯಾರಾದ್ರೂ ತಿಳಿಸೋವರಿಗೆ ಹಂಗೆ ನಡ್ಕೋತಾ ಇರ್ತಾರೆ. ಅನುಭವ ಆದ್ಮೇಲೆ ಸತ್ಯವಾದ ದಾರಿ ದಾರಿ ಇದೇ ಸತ್ಯವಾದ ಮಾರ್ಗ ಅಂತ ಅವರು ಚೇಂಜ್ ಆಗಿ ಬರ್ತಾರೆ.
ಓಕೆ, ಸೊ ಒಳ್ಳೆ ವಿಚಾರ ಹೇಳಿದ್ದೀರಾ, ನಮ್ಮ ವೀಕ್ಷಕರಿಗೆ ತಲುಪೈತೆ. ಸೊ ಇದನ್ನು ಯಾರೆಲ್ಲ ಫಾಲೋ ಮಾಡ್ತಾರೆ ಅವ್ರು ಮಾಡಲಿ.
ನಮಸ್ತೆ ಸರ್, ಎಲ್ಲ ವೀಕ್ಷಕರಿಗೆ ನಮಸ್ತೆ.
ಓಕೆ, ನಮಸ್ಕಾರ. ಹ್ಞೂ,
ಕೃಷ್ಣ ಅರ್ಪಣಮಸ್ತು, ಶಿವಾರ್ಪಣಮಸ್ತು.
ನಮಸ್ಕಾರ. ಸೊ ವೀಕ್ಷಕರೇ, ರಾಜು ಅವರು ಸುಮಾರು ಚೆನ್ನಾಗಿರೋ ವಿಚಾರಗಳನ್ನೇ ಹೇಳಿದ್ರು. ಅದರಲ್ಲಿ ಮಂಗಳ ಗ್ರಹದಲ್ಲಿ ಈಗ ಸೃಷ್ಟಿ ಶುರು ಮಾಡಿದ್ದಾರೆ kalki ಭಗವಾನವರು ಸೇರಿ ಎಲ್ಲ ದೇವತೆಗಳು ಅಲ್ಲಿ ಈಗ ಹಸಿರು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ. ಯಾಕಂದರೆ ಸೂರ್ಯನ ತಾಪಮಾನ ಹೆಚ್ಚಾಗ್ತದೆ, ನೆಕ್ಸ್ಟ್ ಭೂಮಿಗೂ ಕೂಡ ಓಜೋನ್ ಪದರ ಇನ್ನೂ ಮಂದ ಮಾಡ್ತಾರೆ, ಶಾಖ ತಡೀಲಿ ಅಂದ್ಬಿಟ್ಟು. ಬಟ್ ಆಗ ಮಂಗಳ ಗ್ರಹಕ್ಕೆ ಈಗೇನು ಭೂಮಿನಲ್ಲಿ ಬೀಳ್ತಾ ಇದೆ ಅಷ್ಟು ಬಿಸಿಲು ಅಲ್ಲಿ ಬಿದ್ದಾಗ ಆ ವಾತಾವರಣ ಕ್ರಿಯೇಟ್ ಆಗುತ್ತೆ ಅನ್ನೋ ಥರ ವಿಚಾರ. ಸೊ ಇಲ್ಲಿ ಒಂದು ಡ್ಯಾಮೇಜ್ಗಳಾದಾಗ ಇನ್ನೊಂದು ಪ್ರಳಯ ಕಾಲದಲ್ಲಿ ಅವರನ್ನು ರಕ್ಷಣೆ ಮಾಡೋಕ್ಕೆ ಆ ಜಾಗನ ಸೃಷ್ಟಿ ಮಾಡ್ತಾವ್ರೆ ಅನ್ನೋದು ಹೇಳಿದ್ರು. ನೋಡೋಣ, ಇದು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಬಟ್ ಇವೆಲ್ಲ ವಿಚಾರಗಳು ಅವ್ರಿಗೆ ಭ್ರಮೆ ಅಂತ ಹೇಳ್ತಾ ಇಲ್ಲ, ಅವ್ರಿಗೆ ಜ್ಞಾನಕ್ಕೆ ಅವರು ಡೈಲಿ ಧ್ಯಾನದಲ್ಲಿರ್ತಾ ಇದ್ದಾಗ ಈ ವಿಚಾರಗಳು ಕಾಣಿಸಿರೋದು. ಧ್ಯಾನ ಅಂದರೆ ಅದೇನು ನಿದ್ದೆ ಮಾಡೋದಲ್ಲ, ಎಚ್ಚರಿಕೆ ಇರ್ತದೆ ದೇಹ. ಆಗ ಅವ್ರಿಗೆ ಈ ಸೂಚನೆ ಇವೆಲ್ಲನೂ ಕಾಣಿಸ್ತವೆ ಘಟನೆಗಳು. ಆ ಕ ಆ ಘಟನೆಗಳನ್ನೇ ಅವರು ನಮಗೆ ತಿಳಿಸಿದ್ದಾರೆ. ಸೊ ಇದೆಲ್ಲ ನೋಡೋಣ, ಕಾದು ನೋಡೋಣ. ಎಲ್ಲ ಒಳ್ಳೆಯದೇ ಆಗಲಿ. ನಮಸ್ಕಾರ.